ಸರ್, ನಿಮ್ಮ ಹತ್ರ ಸೈಟ್ ಇದೆಯಾ, ದುಡ್ಡಿದ್ಯಾ? ಬೆಂಗಳೂರಲ್ಲಿ ಯಾವ ತರ ಮನೆ ಕಟ್ಟಬೇಕು ಅಂತ ಗೊತ್ತಾಗ್ತಾ ಇಲ್ವಾ? ಕಮ್ಮಿ ಬಜೆಟ್ ಅಲ್ಲಿ ಒಂದು ಹೈಟೆಕ್ ಮನೆ ಯಾವ ತರ ಕಟ್ಟಬೇಕು ಅಂತ ನಾವ್ ಹೇಳ್ಕೊಡ್ತೀವಿ, ಬನ್ನಿ ಸರ್. ನೋಡಿ, ಹಾಲು ತುಂಬಾ ವಿಶಾಲವಾದಂತ ಹಾಲ್ ಬಂದಿದೆ. ಅದಕ್ಕೆ ನಾವು ಮಾರ್ಬಲ್ಸ್ ಯೂಸ್ ಮಾಡಿದೀವಿ. ಪೂಜಾ ರೂಮ್ ನೋಡ್ಬೋದು ನೀವು, ಏಟ್ ಫೀಟ್ ಡೋರ್ ಕೊಟ್ಟಿದ್ದೀವಿ. ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ಮಧು ಆರಾಧ್ಯ ಅಂತ, ಆರಾಧ್ಯ ಕನ್ಸ್ಟ್ರಕ್ಷನ್ ಅಂಡ್ ಮೆಟೀರಿಯಲ್ ಸಪ್ಲೈಯಿಂದ ನಾವು ಸುಮಾರು ವರ್ಷದಿಂದ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ನಾವು ಗೊಟ್ಟಿಗೆರೆ ಬಿ ಡಿ ಎ ಲೇಔಟಲ್ಲಿ ಒಂದು ತರ್ಟಿ ಫಾರ್ಟಿ ಸೈಟಲ್ಲಿ ಒಂದು ಸುಂದರವಾದ ಒಂದು ಮನೆ ಕಟ್ಟಿದ್ದೀವಿ. ಒಂದು ಬಿಲ್ಡಿಂಗ್ನ ಯಾವ ಥರ ನಮ್ಮ ಕ್ವಾಲಿಟಿ ವರ್ಕ್ಸ್ ಇದೆ ಅಂತ ತೋರಿಸ್ಕೊಡ್ತೀವಿ, ಬನ್ನಿ ವೀಕ್ಷಕರೇ. ಸರ್, ಫಸ್ಟು ನಾವು ಬಿಲ್ಡಿಂಗ್ ಎಲಿವೇಶನ್ ಅಂತ ತಗೊಳ್ಳೋದಾದರೆ ನಾವು ಯಾವ ಥರ ಮಾಡಿದ್ದೀವಿ ಅಂತ ತೋರಿಸ್ತೀವಿ. ನಮಗೆ ಬಿಲ್ಡಿಂಗ್ ಎಲಿವೇಶನ್ನು ಒಂದು ಬ್ರ್ಯಾಂಡ್ ಲುಕ್ ಬರಬೇಕು, I look ಬರಬೇಕು ಅಂತ ಅಂದ್ಬಿಟ್ಟು ಮಾಡಿದ್ದೀವಿ ಸರ್. ಎಲಿವೇಶನಲ್ಲಿ ಒಂದು ಒಂದು ಡಬಲ್ ಪಿನ್ ಕೊಟ್ಬಿಟ್ಟು ನಾವು ಒಂದು ಅದಕ್ಕೆ ಒಂದು ಪೈಂಟಲ್ಲಿ ಡಿಸೈನ್ ಮಾಡಿದ್ದೀವಿ. ಅದು ನಮಗೆ ತುಂಬ I look ಕಾಣಿಸ್ತಾ ಇದೆ ಅದು. ಸರ್, ಇದು ವಿಶಾಲವಾದ ಒಂದು ಪಾರ್ಕಿಂಗ್ ಏರಿಯಾ ಕೊಟ್ಟಿದ್ದೀವಿ, ಲಿಫ್ಟ್ ಇದೆ ಸರ್. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಲಿಫ್ಟ್ಗೆ ಅಂತ ಅಂದ್ಬಿಟ್ಟು ಒಂದು ಇದು ಮಾಡ್ಕೊಟ್ಟಿದ್ದೀವಿ. ಇದು ಒಂದು two fifty K G weight lift ಮಾಡುತ್ತೆ. ಮತ್ತು ಇದರಲ್ಲಿ ಒಂದು ಫೋರ್ ಟು ಫೈವ್ ಮೆಂಬರ್ಸು ಆರಾಮಾಗಿ ಹೋಗ್ಬೋದು. ಮತ್ತು ಇದರಲ್ಲಿ ನಾವು ಆರಾಮಾಗಿ ಒಂದು ಮೂರು ಕಾರ್ನ ಪಾರ್ಕಿಂಗ್ ಮಾಡ್ಕೊಳೋಷ್ಟು ಸ್ಪೇಸ್ ಇದೆ. ಮತ್ತು ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಒಂದು ಸಿಂಗಲ್ ಬಿ ಎಚ್ ಕೆ ಒಂದು ಮ- ಮನೆನ ಮಾಡಿದ್ದೀವಿ. ಬನ್ನಿ, ಅದು ಒಳಗಡೆ ಯಾವ ಥರ ಇದೆ ಅಂತ ತೋರಿಸ್ತೀವಿ. ಮತ್ತು ಇದರಲ್ಲಿ ನಾವು ಫ್ರಂಟ್ ವಾಲ್ಗೆ ಒಳ್ಳೆ ಮಾರ್ಬಲ್ ಫಿನಿಶಿಂಗ್ ಇರೋದೇ ಟೈಲ್ಸ್ನ ಯೂಸ್ ಮಾಡಿದ್ದೀವಿ. ಮಾರ್ಬಲ್ಗಿಂತ ಟೈಲ್ಸಲ್ಲಿ ಸುಕ್ ಲುಕ್ಕು ತುಂಬ ಹೈಜೆನಿಕ್ಕಾಗಿ ಕಾಣಿಸ್ತಾ ಇದೆ ಸರ್. ಇದೊಂದು ಗ್ರೌಂಡ್ ಫ್ಲೋರಿಂದ ಫಸ್ಟ್ ಫ್ಲೋರ್ಗೆ ಸ್ಟೆಪ್ಸ್ ಇದೆ. ಇದರಲ್ಲಿ ನಾವು ವೈಟ್ ಆ್ಯಂಡ್ ಬ್ಲಾಕ್ ಕಾಂಬಿನೇಷನಲ್ಲಿ ಸ್ಟೆಪ್ಸ್ ಮಾಡಿದ್ದೀವಿ. ಅದರಲ್ಲಿ ನಾವು ಒಂದು ಗೋಲ್ಡ್ ಫಿನಿಶಿಂಗು ಒಂದು ಬಾರ್ಡ್ರನ್ನ ಕೊಟ್ಟಿದ್ದೀವಿ. ನಮ್ಗೆ ಇದನ್ನು ಒಂದು I look ಬರ್ತಾ ಇದೆ ಸರ್. ಸರ್ ಬನ್ನಿ, ಇದು ಫಸ್ಟ್ ಫ್ಲೋರು ಎಂಟ್ರೆನ್ಸು. ಇಲ್ಲಿ ನಾವು ಫ್ರಂಟ್ಗೆ ಒಂದು ಟೈಲ್ಸ್ನ ಯೂಸ್ ಮಾಡಿದ್ದೀವಿ. ಇದು ಮಾರ್ಬಲ್ ಫಿನಿಶಿಂಗು ಮತ್ತು ಬ್ಲಾಕ್ ಬೀಡಿಂಗ್ನ ಕೊಟ್ಟಿದ್ದೀವಿ. ಮತ್ತು ಇಲ್ಲಿ ಫ್ರಂಟ್ಗೆ ನಾವು ಒಂದು ಎಸ್ ಎಸ್ ರೇಲಿಂಗ್ಸ್ನ ಒಂದು ಮಾಡಿಕೊಟ್ಟಿದ್ದೀವಿ ಸರ್. ಇದು ಒಂದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಟಫನ್ ಗ್ಲಾಸ್ನ ಯೂಸ್ ಮಾಡಿದ್ದೀವಿ. ಇದು ಒಂದು ಫೋರ್ ಫೀಟ್ ಹೈಟ್ ಹಾಕಿದ್ದೀವಿ ಸರ್. ಅಕಸ್ಮಾತ್ ಯಾರಾದರೂ ಮಕ್ಕಳು ಗಿಕ್ಳು ಬಂದರೆ ನಾ ಏನು ತೊಂದರೆ ಆಗಬಾರ್ದು ಅಂದ್ಬಿಟ್ಟು ಫೋರ್ ಫೀಟ್ ಹೈಟ್ ಕೊಟ್ಟಿದ್ದೀವಿ. ಮತ್ತು ಇದೊಂದು ಆ, ನಾವು ಟೀಕ್ ವುಡ್ ಡೋರ್ಸು ಮಾಡಿದ್ದೀವಿ. ಇದು ಫಸ್ಟ್ ಫ್ಲೋರಲ್ಲಿರೋ two B H K rent purpose ಮಾಡ್ಕೊಂಡಿರೋದು ಈ ಮನೆ ಇದು. ಆ, ಇದು ನಾವು ಫ್ರಂಟ್ ಡೋರು ಫುಲ್ಲು ಟೀಕ್ ವುಡ್ನೇ ಹಾಕಿದ್ದೀವಿ. ಒಳಗಡೆ ಹೋಗೋಣ ಬನ್ನಿ. ಇದು ನಿಮಗೆ ಫೋರ್ ಬೈ ಸಿಕ್ಸು ಟೈಲ್ಸು. ಇದನ್ನು ಯಾರು ನೋಡಿದ್ರೆ ಟೈಲ್ಸು ಅಂತ ಹೇಳೋದೇ ಇಲ್ಲ, ಮಾರ್ಬಲ್ ಅಂತಲೇ ಹೇಳ್ತಾರೆ ಸರ್. ನೋಡ್ಬೋದು, ಇದು ಪೂಜಾ ರೂಮು ಫಸ್ಟ್ ಫ್ಲೋರಲ್ಲಿ. ಇದೊಂದು ಟೀಕ್ ವುಡಲ್ಲೇ ಮಾಡಿದ್ದೀವಿ. ಮತ್ತು ಪ್ರಭಾವಳಿ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಒಳ್ಳೆ ಮತ್ತು ಒಳಗಡೆ ಒಳ್ಳೆ ಸ್ಪೇಷಿಯಸ್ ಆಗಿ ಕೂಡ ದೇವ್ರ ಮನೆ ಬಂದಿದೆ. ಒಂದು ಮಾಡ್ಯುಲರ್ ಕಿಚನ್ ಸಹ ನೋಡ್ಬೋದು ಇಲ್ಲಿ. ಆ, ನಾವು ಕಿಚನ್ಗೆ ಅಕ್ರಾಲಿಕ್ ಗ್ರಾನೈಟ್ನ ಯೂಸ್ ಮಾಡಿದ್ದೀವಿ. ಇದು ಒಂದು ವೈಟ್ ಕಲರ್ ಕೊಟ್ಟಿರೋದ್ರಿಂದ ಒಂದು ಕಾಂಬಿನೇಷನ್ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ನಾವು ಆ, ಇದು ಅಲ್ಯೂಮಿನಿಯಂ ಮಾಡ್ಯುಲರ್ ಕಿಚನ್ ಯೂಸ್ ಮಾಡಿದ್ದೀವಿ ಸರ್. ಮತ್ತೆ ನೋಡ್ಬೋದು, ಒಂದು ಇದಕ್ಕೆ ಕಿಚನ್ಗೆ ಒಂದು ಯುಟಿಲಿಟಿ ಕೊಟ್ಟಿದ್ದೀವಿ. ಯುಟಿಲಿಟಿ ನಮಗೆ ತುಂಬ ಇಲ್ಲಿ ಬೆಳಕು ಸ್ಪೇಷಿಯಸ್ ಆಗಿದೆ ಮತ್ತು ಬೆಳಕು ಚೆನ್ನಾಗಿ ಬರ್ತಾ ಇದೆ. ಆ, ಇದೊಂದು ಸಿಂಕ್ ಕೊಟ್ಟಿದ್ದೀವಿ. ಕಿಚನ್ ಪಕ್ಕದಲ್ಲೇ ಒಂದು ಡೈನಿಂಗ್ ಹಾಲ್ನ ಮಾಡಿದ್ದೀವಿ. ಮತ್ತು ಈ ಮನೆಗೆ ಒಂದು ಕಾಮನ್ ಟಾಯ್ಲೆಟ್ನ ಕೊಟ್ಟಿದ್ದೀವಿ. ಮತ್ತು ಇಲ್ಲೊಂದು ಸಿಂಕ್ ಕೊಟ್ಟಿದ್ದೀವಿ ಪಕ್ಕದಲ್ಲೇ, ಕಿಚನ್ ಪಕ್ಕದಲ್ಲೇ ಒಂದು ಸಿಂಕ್ ಕೂಡ ಕೊಟ್ಟಿದ್ದೀವಿ. ಬನ್ನಿ, ನಮ್ಮ ಕಾಮನ್ ಟಾಯ್ಲೆಟ್ ಯಾವ ಥರ ಇದೆ ಅಂತ ನೋಡೋಣ. ಇದು ಕೆಳಗಡೆ ಒಂದು ಲೆಪೋತ್ರ ಗ್ರಾನೈಟ್ ಯೂಸ್ ಮಾಡಿದ್ದೀವಿ. ಮತ್ತು ಟೈಲ್ಸು ಕಾಂಬಿನೇಷನಲ್ಲಿ, ಒಳ್ಳೆ ಕಾಂಬಿನೇಷನಲ್ಲಿ ಟೈಲ್ಸ್ ಕೊಟ್ಟಿದ್ದೀವಿ. ಇದು ಸಹ ಒಳ್ಳೆ ಗ್ರ್ಯಾಂಡ್ ಲುಕ್ ಕಾಣಿಸ್ತಾ ಇದೆ. ಮತ್ತು ಕಮೋಡ್ಸು ಮತ್ತು ಸಿಂಕು ಸೆನ್ ಸೆಂಚುರಿ ಕಮೋಡ್ಸು ಮತ್ತು ಸಿಂಕ್ ಯೂಸ್ ಮಾಡಿದ್ದೀವಿ. ಮತ್ತು ಜಾಗ್ವರ್ ಫಿಟ್ಟಿಂಗ್ಸ್ನ ಯೂಸ್ ಮಾಡಿದ್ದೀವಿ ವೀಕ್ಷಕರೇ. ಇಲ್ಲಿ ನೋಡ್ಬೋದು ವೀಕ್ಷಕರೇ, ಒಂದು ಟಿ ವಿ ಯೂನಿಟ್ ಕೂಡ ಒಂದು ಒಳ್ಳೆ ಲುಕ್ ಬಂದಿದೆ, ಒಂದು ಅಟ್ರಾಕ್ಷನ್ ಲುಕ್ ಬಂದಿದೆ. ಒಂದು ಮಾರ್ಬಲ್ ಫಿನಿಶಿಂಗೇ ಅನ್ಬೋದು ಇದನ್ನು ಸಹ. ಮತ್ತು ಒಂದು ನಾವು ಫಾಲ್ ಸೀಲಿಂಗ್ ನೋಡ್ಬೋದು. ಸಿಂಪಲ್ಲಾಗಿ ಮಾಡಿದ್ರು ಒಂದು ಒಂದು I look ಕಾಣಿಸೋ ಥರ ಮಾಡಿದ್ದೀವಿ ವೀಕ್ಷಕರೇ. ವೀಕ್ಷಕರೇ, ಕೆಳಗಡೆ ನೋಡಿದ್ದು ಗ್ರೌಂಡ್ ಮತ್ತು ಫಸ್ಟ್ ಫ್ಲೋರು ರೆಂಟೆಡ್ ಪರ್ಪಸ್ ಮಾಡ್ಕೊಂಡಿದ್ದಾರೆ. ಇದು ಓನರ್ಗಿರೋಕ್ಕೋಸ್ಕರ ಮಾಡ್ಕೊಂಡಿರೋದು. ಇದು ಒಂದು ಡೂಪ್ಲೆಕ್ಸ್ ಮನೆ ಅಂತ ಹೇಳ್ಬೋದು. ಫ್ರಂಟ್ ನೋಡ್ತಾ ಇರ್ಬೋದು. ಇದು ಆ, ಕೆಳಗಡೆ ಟೈಲ್ಸ್ನ ಕೊಟ್ಟಿದ್ವಿ, ಇದಕ್ಕೆ ಗ್ರಾನೈಟ್ ಬ್ಲಾಕ್ ಗ್ರಾನೈಟ್ನ ಕೊಟ್ಟಿದ್ದೀವಿ. ಮತ್ತು ರೈಲಿಂಗ್ಸ್ ಸಹ ಫೋರ್ ಪಾಯಿಂಟ್ ಫೈವ್ ಫೀಟ್ ಇದೆ. ಎಸ್ ಎಸ್ ರೈಲಿಂಗ್ಸ್ ಕೂಡ ಇಲ್ಲೂ ಸಹ ಸಹ ಎಸ್ ಎಸ್ ರೈಲಿಂಗ್ಸ್ ಕೊಟ್ಟಿದ್ದೀವಿ. ಮತ್ತು ಫ್ರಂಟ್ ನೋಡ್ಬೋದು ವೀಕ್ಷಕರೇ, ಒಂದು ಡೋರು ನಿಮಗೆ ಆಲ್ಮೋಸ್ಟ್ ಏಯ್ಟ್ ಫೀಟ್ ಇದೆ. Eight by six I look ಕಾಣಿಸೋ ಥರ ಒಂದು ಡೋರ್ ಕೊಟ್ಟಿದ್ದೀವಿ. ಈಗಷ್ಟೇ ಒಂದು ತ್ರೀ ಡೇಸ್ ಆಗಿದೆ ಗುರುಪ್ರವೇಶ ಆಗಿ. ನಿಮಗೆ ಸ್ಟೀಲ್ ರಾಡ್ಸ್ ಬರ್ತೈತೆ, ಅದನ್ನು ಇದ್ರ ಒಳಗಡೆ ಸ್ಟೀಲ್ ರಾಡ್ಸ್ ಇದೆ, ಅದನ್ನು ನಾವು ಕವರ್ ಮಾಡಿ ವುಡನ್ ಫಿನಿಶಿಂಗಲ್ಲೇ ಒಂದು ಇದು ಮಾಡಿಕೊಟ್ಟಿದ್ದೀವಿ. ಬನ್ನಿ, ಒಂದು three B H K duplex house ಯಾವ ಥರ ಬಂದಿದೆ ಅಂತ ನೋಡೋಣ. ನೋಡಿ, ಹಾಲು ತುಂಬ ವಿಶಾಲವಾದಂಥ ಹಾಲ್ ಬಂದಿದೆ. ಮತ್ತು ಇದಕ್ಕೆ ನಾವು ಮಾರ್ಬಲ್ಸೇ ಯೂಸ್ ಮಾಡಿದ್ದೀವಿ. ಮತ್ತು ಹಾಲಲ್ಲೇ ಪೂಜಾ ರೂಮ್ ಕೊಟ್ಟಿದ್ದೀವಿ. ಪೂಜಾ ರೂಮ್ ನೋಡ್ಬೋದು ನೀವು, ಏಯ್ಟ್ ಫೀಟ್ ಡೋರ್ ಕೊಟ್ಟಿದ್ದೀವಿ. ಆ, ಮತ್ತೆ ಇದಕ್ಕೆ ಪ್ರಭಾವಳಿ ನೋಡ್ಬೋದು ನಿಮಗೆ, ಆಲ್ಮೋಸ್ಟ್ ಹತ್ತು ಟೆನ್ ಫೀಟ್ ಇದೆ ಪ್ರಭಾವಳಿ. ತುಂಬ ಗ್ರ್ಯಾಂಡ್ ಲುಕ್ ಬಂದಿದೆ ಇದು. ಮತ್ತು ಒಂದು ಗ್ಲಾಸ್ ಡೋರ್ಸ್ ಸಹ ಕೊಟ್ಟಿದ್ದೀವಿ ಇದರಲ್ಲಿ. ಮತ್ತು ಒಳಗಡೆ ನೋಡ್ಬೋದು, ದೇವ್ರ ರೂಮಲ್ಲಿ ಒಂದು ನಾವು ಒಂದು ಗೋಲ್ಡ್ ಪಟ್ಟಿನ ಕೊಟ್ಟಿದ್ದೀವಿ, ವೈಟ್ ಟೈಲ್ಸ್ನ ಯೂಸ್ ಮಾಡಿದ್ದೀವಿ. ಕೆಳಗಡೆ ತೋರಿಸಿದ್ವಲ್ಲ ಲಿಫ್ಟು, ಇಲ್ಲಿ ಮೇಲ್ಗಡೆ ಡೂಪ್ಲೆಕ್ಸಲ್ಲಿ ಹಾಲಲ್ಲಿ ಬಂದಿದೆ. ಮತ್ತು ಅದೇ ಥರ ಒಂದು ವಾಶ್ ಬೇಸನ್ ಕೊಟ್ಟಿದ್ದೀವಿ. ಮತ್ತು ಒಂದು ಅಲ್ಯೂಮಿನಿಯಂ ಮಾಡ್ಯುಲರ್ ಕಿಚನ್ನು, ಒಂದು ಜಿ ಪ್ರೊಫೈಲ್ನ ಯೂಸ್ ಮಾಡಿದ್ದೀವಿ ಅಂತ ಹೇಳ್ಬೋದು. ಮತ್ತು ಅದೇ ಥರ ಗ್ರಾನೈಟು ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಮೇಲ್ಗಡೆ ನೋಡ್ಬೋದು, ನಿಮಗೆ ಅಡುಗೆ ಮನೆಯಲ್ಲೂ ಸಹ ಫಾಲ್ ಸೀಲಿಂಗ್ನ ಮಾಡಿಕೊಟ್ಟಿದ್ದೀವಿ. ಮತ್ತು ಇದಕ್ಕೆ ಅಡುಗೆ ಮನೆಗೆ ಕಿಚನ್ಗೆ ಒಂದು ಯುಟಿಲಿಟಿ ಕೊಟ್ಟಿದ್ದೀವಿ. ಇಲ್ಲೂ ಸಹ ಗಾಳಿ ಬೆಳಕು ತುಂಬ ಚೆನ್ನಾಗಿ ಬರ್ತಾ ಇದೆ. ಇಲ್ಲಿ ನೋಡ್ಬೋದು, ಒಂದು ಕಿಚನ್ ಯುಟಿಲಿಟಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ನಾವು ಇಲ್ಲಿ ಸೇಫ್ಟಿಗೋಸ್ಕರ ಒಂದು ಎಮ್ ಎಸ್ ರೈಲಿಂಗ್ಸ್ನ ಕೊಟ್ಟಿದ್ದೀವಿ. ಮತ್ತು ಇಲ್ಲಿ ನಾವು ವಾಷಿಂಗ್ ಮಿಷಿನ್ ಪಾಯಿಂಟ್ ಕೊಟ್ಟಿದ್ದೀವಿ. ಮತ್ತು ಇದೊಂದು ಸಿಂಕ್ ಕೊಟ್ಟಿದ್ದೀವಿ. ಇದು ಇಲ್ಲೂ ಒಂದು ನಾವು ಯೂಸ್ ಮಾಡಿರೋ ಟೈಲ್ಸು ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ ವೀಕ್ಷಕರೇ. ಮತ್ತು ನೋಡ್ಬೋದು, ಸ್ಟೇರ್ ಕೇಸು ಟೀಕ್ ವುಡ್ಡು ಮತ್ತು ಎಸ್ ಎಸ್ ರೈಲಿಂಗ್ಸ್ನ ಯೂಸ್ ಮಾಡಿದ್ದೀವಿ. ಮತ್ತು ಸ್ಟೆಪ್ಸ್ಗೂ ಸಹ ಮಾರ್ಬಲ್ಲೇ ಯೂಸ್ ಮಾಡಿದ್ದೀವಿ.
ಮತ್ತು ಸ್ಟೆಪ್ಸ್ಗೆ ಒಂದೊಂದು ಲೈಟ್ ಕೊಟ್ಟಿದ್ದೀವಿ. ಇದು ಆಟೋಮೆಟಿಕ್ಕು, ಇನ್ನೂ ಕಲೆಕ್ಷನ್ ಮಾಡಿಲ್ಲ ಸರ್. ಇದೊಂದು ಡೂಪ್ಲೆಕ್ಸ್ ಹೌಸಲ್ಲಿ ಫಸ್ಟ್ ಫ್ಲೋರು. ಇದು ಒಂದು ಓಪನ್ ಸ್ಪೇಸ್ ಕೊಟ್ಟಿದ್ದೀವಿ. ಈ ಇಲ್ಲಿಂದನೇ ಹಾಲು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಫಸ್ಟ್ ಫ್ಲೋರಿಂದನೇ ನಾವು ಪೂಜಾ ರೂಮ್ನ ಸಹ ನೋಡ್ಬೋದು. ಬನ್ನಿ, ಒಂದು ಮಾಸ್ಟರ್ ಬೆಡ್ರೂಮ್ ಯಾವ ಥರ ಇದೆ ಅಂತ ನೋಡೋಣ. ನೋಡ್ಬೋದು, ಒಂದು ಗ್ಲಾಸಿ ಫಿನಿಶಿಂಗು, ಒಂದು ವಾರ್ಡ್ರೋಬ್ನ ಮಾಡಿಕೊಟ್ಟಿದ್ದೀವಿ. ಮತ್ತು ಒಂದು ಇಲ್ಲಿ ಒಂದು ವಿಂಡೋ ಪಕ್ಕದಲ್ಲಿ ಒಂದು ಸ್ಟಡಿ ಟೇಬಲ್ನ ಮಾಡಿಕೊಟ್ಟಿದ್ದೀವಿ. ಆ ಕಡೆಯಿಂದ ಬೆಳಕು ಚೆನ್ನಾಗಿ ಬರುತ್ತೆ. ಮತ್ತು ನೋಡ್ಬೋದು, ಇದಕ್ಕೆ ಒಂದು ಅಟ್ಯಾಚ್ ಟಾಯ್ಲೆಟ್ ಕೂಡ ಇದೆ. ಮತ್ತು ನಿಮ್ಗೆ ನೋಡ್ಬೋದು, ಇದು ಡ್ರೆಸ್ಸಿಂಗ್ ಟೇಬಲ್ಲು, ಒಂದು ಗ್ಲಾಸ್ ಕೂಡ ಮಾಡಿಕೊಟ್ಟಿದ್ದೀವಿ, ಮಿರರು. ಮತ್ತು ಟಾಯ್ಲೆಟ್ ನೋಡ್ಬೋದು, ಇದು ಅಟ್ಯಾಚ್ ಟಾಯ್ಲೆಟು. ಒಂದು ಟೈಲ್ಸ್ ನೋಡ್ಬೋದು, ಒಂದು ceramic tiles, two by four tiles ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಒಂದು ಜಾಗ್ಬರ್ ಫಿಟ್ಟಿಂಗ್ಸ್ನ ಯೂಸ್ ಮಾಡಿದ್ದೀವಿ ಸರ್. ಇದು ಎರಡನೇ ರೂಮು ನೋಡ್ಬೋದು, ತುಂಬ ವಿಶಾಲವಾಗಿದೆ. ಇದು ಒಂದು ವಾರ್ಡ್ರೋಬು, ಲ್ಯಾಮಿನೇಟೆಡ್ ವಾರ್ಡ್ರೋಬ್ ಮಾಡಿಕೊಟ್ಟಿದ್ದೀವಿ. ಮತ್ತು ಒಂದು ಇಲ್ಲಿ ಒಂದು ಮಿರರ್ ಕೂಡ ಕೊಟ್ಟಿದ್ದೀವಿ ಸರ್. ಇನ್ನೂ ಒಂದು ರೂಮು, ಒಂದು ಗೆಸ್ಟ್ ರೂಮ್ ಅಂತಲೇ ತಗೊಬೋದು ಇದನ್ನು. ಇದಕ್ಕೂ ಸಹ ನಾವು ಒಂದು ಗ್ಲಾಸಿ ಫಿನಿಶಿಂಗು, ಒಂದು ವಾರ್ಡ್ರೋಬ್ನ ಮಾಡಿಕೊಟ್ಟಿದ್ದೀವಿ. ಮತ್ತು ಈ ಕಡೆ ನೋಡ್ಬೋದು, ಈ ಕಡೆ ವಾಕಿಂಗ್ ವಾರ್ಡ್ರೋಬ್ ಮಾಡಿದ್ದೀವಿ. ಮತ್ತು ಈ ಕಡೆ ಒಂದು ಡ್ರೆಸ್ಸಿಂಗ್ ಟೇಬಲ್ನ ಮಾಡಿದ್ದೀವಿ. ಮತ್ತು ಆ್ಯಸ್ it is ಒಂದು ವಾಶ್ರೂಮ್ ಕೊಟ್ಟಿದ್ದೀವಿ. ಬನ್ನಿ, ಒಂದು ಬಾಲ್ಕನಿ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು, ಒಂದು ಇದು ಡೋರು, ಒಂದು ನಾಲ್ಕು ಡೋರು ಸಹ ಓಪನ್ ಆಗುತ್ತೆ. ಒಂದು ವಿಶಾಲವಾದ ಬಾಲ್ಕನಿ ಅಂತ ಹೇಳ್ಬೋದು. ಇಲ್ಲೂ ಸಹ ಒಂದು ಗ್ಲಾಸ್ ಒಂದು ಗ್ಲಾಸ್ ರೈಲಿಂಗ್ಸ್ನ ಕೊಟ್ಟಿದ್ದೀವಿ. ಮತ್ತು ಇಲ್ಲೂ ಸಹ ಒಂದು ಮಾರ್ಬಲ್ ಫಿನಿಶಿಂಗ್ ಟೈಲ್ಸ್ನ ಯೂಸ್ ಮಾಡಿದ್ದೀವಿ. ಮತ್ತು ಮೇಲೆ ನೋಡ್ಬೋದು ಹಾಗೆ ಇಲ್ಲೂ ಸಹ ಒಂದು ಫಾಲ್ ಸೀಲಿಂಗ್, ಒಂದು ವುಡನ್ ಫಾಲ್ ಸೀಲಿಂಗ್ನ ಮಾಡಿಸಿದ್ದೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಸರ್, ಇದು ಟೆರೆಸ್ ಬರುತ್ತೆ ಇಲ್ಲಿ. ಟೆರೆಸ್ಸು ಸಹ ಇಲ್ಲೂ ಸಹ ಒಂದು ರೂಮ್ನ ಕೊಟ್ಟಿದ್ದೀವಿ. ರೂಮ್ ನೋಡ್ಬೋದು, ರೂಮು ಸಹ ಚೆನ್ನಾಗಿ ಬಂದಿದೆ. ಇದರಲ್ಲೂ ಸಹ ಒಂದು ಅಟ್ಯಾಚ್ ಟಾಯ್ಲೆಟ್ ಸಹ ಕೊಟ್ಟಿದ್ದೀವಿ. ಒಂದು ಟೆರೆಸ್ನ ನೋಡೋಣ ಬನ್ನಿ ಸರ್. ಇಲ್ಲಿ ಟೆರೆಸ್ ನೋಡ್ಬೋದು. ಟೆರೆಸಲ್ಲಿ ಫ್ಲೋರಿಂಗ್ ಸಹ ಒಂದು ಚೆನ್ನಾಗಿರೋ ಒಂದು ಟೈಲ್ಸ್ನ ಹಾಕೊಟ್ಟಿದ್ದೀವಿ. ಒಂದು ಟೆರೆಸ್ಗೆ ಒಂದು ಲುಕ್ಗೋಸ್ಕರ ಒಂದು ಗ್ಲಾಸ್ ರೈಲಿಂಗ್ಸ್ ಮಾಡಿದ್ದೀವಿ. ಇದು ಸಹ ಒಂದು ಫೋರ್ ಫೀಟ್ ಇದೆ. ಮತ್ತು ಒಂದು ವಾಲು ನೋಡ್ಬೋದು ನೀವು, ಇದಕ್ಕೂ ಸಹ ಗ್ರಾನೈಟ್ ಕ್ಲಾಡಿಂಗ್ ಮಾಡಿದ್ದೀವಿ ಸರ್. ನಾವು ಒಂದು ಸೈಟ್ ಪರ್ಚೇಸಿಂದ ಹಿಡಿದು ಮತ್ತು ಬಿಲ್ಡಿಂಗ್ ಫಿನಿಶ್ ಆಗೋವರೆಗೂ ನಿಮ್ಗೆ ಯಾವುದೇ ಥರ ಲೋನ್ಸ್ ಬೇಕಾದ್ರೂ ನಾವು ಪ್ರೊವೈಡ್ ಮಾಡ್ತೀವಿ ಸರ್. ನಮ್ಮ ಒಂದು ಆರಾಧ್ಯ ಕನ್ಸ್ಟ್ರಕ್ಷನ್ ಅಂತ ಇರೋದು, ನಾವು ಒಂದು ಫಿಫ್ಟೀನ್ ಇಯರ್ಸಿಂದ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ನ ಸಪ್ಲೈ ಮಾಡ್ತಾ ಇದ್ದೀವಿ. ಅಟ್ ಪ್ರೆಸೆಂಟ್ ಈಗ ನಾವು ಒಂದು ಒಂದು ಪರ್ ಮಂತ್ ನಾವು ಒಂದು ತೌಸಂಡ್ ಲೋಡ್ಸ್ನ ಬೆಂಗಳೂರಿಗೆ ಸಪ್ಲೈ ಮಾಡ್ತಾ ಇದ್ದೀವಿ. ನಮಗೆ ಯಾವ್ಯಾವ ಥರ ಕಸ್ಟಮರ್ ಯಾವ್ಯಾವ ಥರ ಇದ್ದಾರೆ ಮತ್ತು ಯಾವ್ಯಾವ ಥರ ಕಾಂಟ್ರಾಕ್ಟರ್ ಯಾವ ಥರ ಇದ್ದಾರೆ ಮತ್ತು ಕ್ವಾಲಿಟಿ ವರ್ಕ್ಸ್ ಯಾವ ಥರ ಮಾಡಬೇಕು ಅಂತ ಅಂದ್ಬಿಟ್ಟು ನಮಗೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ ಸರ್. ನಮ್ಮ ಒಂದು ಆರಾಧ್ಯ ಕನ್ಸ್ಟ್ರಕ್ಷನಲ್ಲಿ ಒಂದು ತೌಸಂಡ್ ಸೆವೆನ್ ಫಿಫ್ಟಿಯಿಂದ ಹಿಡಿದು ಒಂದು ತ್ರೀ ತೌಸಂಡ್ವರೆಗೂ ಒಂದು ಪ್ಯಾಕೇಜ್ ಇದೆ ಅಂತ ಹೇಳ್ಬೋದು. ನಮ್ಮ ಕಸ್ಟಮರ್ ಬೇಸ್ ಮೇಲೆ ಅವ್ರಿಗೆ ಯಾವ ಥರ ಪ್ಯಾಕೇಜ್ ಸೂಟಬಲ್ ಆಗುತ್ತೆ ಅದು ನೋಡಿಕೊಂಡು ನಾವು ಪ್ಯಾಕೇಜ್ನ ಕೊಡ್ತೀವಿ ಸರ್. ಸರ್, ನಾ ನಮ್ಮ ಹತ್ರ ಈಗ ಒಂದು ಹಂಡ್ರೆಡ್ ಪ್ಲಸ್ ಎಂಪ್ಲಾಯೀಸ್ ಇದ್ದಾರೆ. ಮತ್ತು ಅದರಲ್ಲಿ ನಮಗೆ ಒಂದು ಇಂಜಿನಿಯರ್ಸ್ ಅಂತ ಬಂದರೆ ಒಂದು thirty to forty year years experience ಇರೋರು ಸಹ ನಮ್ಮ ಹತ್ರ ಕೆಲಸದಲ್ಲಿದ್ದಾರೆ. ಅದರಿಂದ ನಮ್ಮದು ನಮಗೆ ಕನ್ಸ್ಟ್ರಕ್ಷನ್ನು ತುಂಬ ಕ್ವಾಲಿಟಿಯಾಗಿ ಬರುತ್ತೆ ಮತ್ತು ತುಂಬ ಚೆನ್ನಾಗಿ ಬರುತ್ತೆ ಸರ್. ಸರ್, ಇಲ್ಲಿ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಾಂದರೆ ಡೈರೆಕ್ಟಾಗಿ ಬರ್ತೀವಿ ಅಂತಂದರೆ ನಮ್ಮ office Jigani A P C ಸರ್ಕಲಲ್ಲಿದೆ, ಡೈರೆಕ್ಟಾಗಿ ಬಂದು ಸಹ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್.